ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಮೂರನೆಯ ಪರೀಕ್ಷೆ, ಅಂದರೆ P U C second year ಮೂರನೆಯ ಪರೀಕ್ಷೆಯ ವೇಳಾಪಟ್ಟಿಯನ್ನು ಆ, ಬಿಡುಗಡೆ ಮಾಡಿದೆ. ಸೊ ಇಲ್ಲಿ ನೋಡ್ಬೋದು ಸ್ಕ್ರೀನ್ ಮೇಲೆ. ಈ ಒಂದು ಎಕ್ಸಾಮ್ ಇಪ್ಪತ್ನಾಲ್ಕು ಆರು, ಅಂದರೆ ಜೂನ್ ಮಂತಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಂದ ಆರಂಭವಾಗುತ್ತೆ. ಸೊ ಮೊದಲಿಗೆ ಇಲ್ಲಿ ಕನ್ನಡ ಸಬ್ಜೆಕ್ಟ್ ಇರುತ್ತೆ ಮತ್ತು ಎರಡನೇದು ಇಂಗ್ಲೀಷ್ ಸಬ್ಜೆಕ್ಟು, ಮೂರನೇದು ಇಪ್ಪತ್ತಾರನೇ ತಾರೀಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ತಾರೀಕಿಗೆ ಸಮಾಜಶಾಸ್ತ್ರ, ಜೀವಶಾಸ್ತ್ರ, ಭೂಗರ್ಭಶಾಸ್ತ್ರ ಮತ್ತು ವಿದ್ಯುನ್ಮಾನಶಾಸ್ತ್ರ ಮತ್ತು ಗಣಿಕ ಗಣಕ ವಿಜ್ಞಾನ ಇದು ಎಕ್ಸಾಮ್ ಇರುತ್ತೆ. ಇಪ್ಪತ್ತೇಳನೇ ತಾರೀಕಿಗೆ ಐಚ್ಛಿಕ ಕನ್ನಡ ಮತ್ತು ಲೆಕ್ಕಶಾಸ್ತ್ರ ಇರುತ್ತೆ. ಇಪ್ಪತ್ತೆಂಟನೇ ತಾರೀಕಿಗೆ ಅರ್ಥಶಾಸ್ತ್ರ ಮತ್ತು ರಸಾಯನಶಾಸ್ತ್ರ. ಇಪ್ಪತ್ತೊಂಬತ್ತಕ್ಕೆ ಇತಿಹಾಸ ಮತ್ತು ಭೌತಶಾಸ್ತ್ರ. ಮೂವತ್ತನೇ ತಾರೀಕಿಗೆ ರಜೆ ಇದೆ. ಮತ್ತು ಒಂದನೇ ತಾರೀಕಿಗೆ, ಜುಲೈ ಒಂದನೇ ತಾರೀಕಿಗೆ ಗೃಹ ವಿಜ್ಞಾನ, ರಾಜ್ಯಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ. ಎರಡನೇ ತಾರೀಕಿಗೆ ಜುಲೈ ಮಂತಲ್ಲಿ ತರ್ಕಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ, ಗಣಿತ ಮತ್ತು ಶಿಕ್ಷಣಶಾಸ್ತ್ರ. ಮೂರನೇ ಮೂರು ಜುಲೈಗೆ ಭೂಗೋಳಶಾಸ್ತ್ರ ಮತ್ತು ಮನಃಶಾಸ್ತ್ರ, ಮೂಲ ಗಣಿತ ಇದೆ. ಆಮೇಲೆ ನಾಲ್ಕನೇ ತಾರೀಕಿಗೆ ಹಿಂದಿ ಸಬ್ಜೆಕ್ಟ್ ಇರುತ್ತೆ. ಐದನೇ ತಾರೀಕಿಗೆ ಕೊನೆಯದಾಗಿ ಆ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಲ್ಯಾಂಗ್ವೇಜ್ಗಳನ್ನು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇದನ್ನು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ಬಿಡಲಾಗಿದೆ. ಈಗಾಗಲೇ ಎರಡನೇ ಎಕ್ಸಾಮನ್ನು ಬರೆದಿರುವಂಥ ವಿದ್ಯಾರ್ಥಿಗಳು ಏನಾದರೂ ತಮ್ಮಲ್ಲಿ ಡೌಟ್ ಇತ್ತು, ಫೇಲ್ ಆಗ್ತೀವಿ ಅಂತ ಎಕ್ಸೆಪ್ಟೇಷನ್ ಏನೋ ಮಾಡಿದರೆ, ಸೊ ಅವರುಗಳಿಗೆ ಮೂರನೇ ಎಕ್ಸಾಮನ್ನು ಕೂಡ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಈ ಒಂದು ಆ, ಆ, ಇದನ್ನು ಟೈಮ್ ಟೇಬಲ್ ನೋಡಿಕೊಂಡು ನೀವು ಪೂರ್ವ ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ.